ನಮ್ಮ ಮನುಷ್ಯನ ಮನಸ್ಥಿತಿಗೆ ಅಥವಾ ಮಾನಸಿಕ ಆರೋಗ್ಯಕ್ಕೆ ಹಲವಾರು ವಿಚಾರಗಳು ಪೂರಕವಾಗಿದೆ. ಆದರೆ ಒಂದು ವಿಚಾರ ನಾವು ಅಷ್ಟಾಗಿ ಲಕ್ಷ್ಯ ಕೊಡದೇ ಇರುವಂಥದ್ದು ನಮ್ಮ ಪ್ರಕೃತಿ, ನಮ್ಮ ಸುತ್ತಮುತ್ತ ಇರುವಂಥ ಗಿಡ ಗಿಡಮರಗಳು ಅಥವಾ ನಮ್ಮ ನೇಚರ್ ಅಂತ ಏನ್ ಕರಿತೀವಿ, ಅದನ್ನ ನಾವು ಹೆಚ್ಚು ಗಮನ ಕೊಟ್ಟೇ ಇಲ್ಲ ಅಂತ ಅನ್ಕೊಳ್ತೀವಿ. ಯಾಕೆ ಅಂತಂದ್ರೆ ಇವತ್ತಿನ ರಿಸರ್ಚಿನ ಪ್ರಕಾರ ನಾವು ಎಷ್ಟು ಪ್ರಕೃತಿಯ ಜೊತೆ ಬೆರೀತಾ ಹೋಗ್ತೀವಿ ಅಷ್ಟು ಅದು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ಅಂದ್ರೆ ಉದಾಹರಣೆಗೆ ನಾವು ಮನೆಯಲ್ಲಿ ಸಣ್ಣ ಪುಟ್ಟ ಗಿಡ ಬೆಳೆಸೋದ್ರಿಂದ ಹಿಡ್ಕೊಂಡು ನಾವು ವರ್ಷಕ್ಕೊಮ್ಮೆ ಒಂದು ರೆಸಾರ್ಟಿಗೋ ಅಥವಾ ಎಲ್ಲೋ ಟ್ರೆಕ್ಕಿಂಗಿಗೆ ಅಂತ ಹೋಗೋದು, ಈ ರೀತಿ ನಾವು ಹೆಚ್ಚು ಪ್ರಕೃತಿಯ ಜೊತೆ ಕಾಲವನ್ನ ಕಳೆದಾಗ ಅದು ಮನಸ್ಸಿನ ಮೇಲೆ ತುಂಬಾ ಸಕಾರಾತ್ಮಕವಾದಂಥ ಒಂದು ಪರಿಣಾಮ ಬೀರುತ್ತೆ ಅಂತ ಹೇಳಿ ಇವತ್ತು ನಮಗೆ ಅರ್ಥ ಆಗ್ತಾ ಇದೆ. ಆದ್ರೆ ಇಲ್ಲಿ ಬರೋ ಪ್ರಶ್ನೆ ಏನು ಅಂತಂದ್ರೆ, ಈ ಪ್ರಕೃತಿಯ ಜೊತೆ ಒಡನಾಟ ಮಾಡೋದ್ರ ಮಾತ್ರದಿಂದಲೇ ಹೇಗೆ ಮನಸ್ಸಿಗೆ ಪರಿಣಾಮ ಮಾಡುತ್ತೆ ಅದು ಅಂತ. ಅದು ಕೇವಲ ನಾವು ಒಂದು ಆ ಚೆನ್ನಾಗಿರೋ ಕ್ಲೀನ್ ಆಗಿರೋ ಏರನ್ನ, ಗಾಳಿಯನ್ನ ಸೇವನೆ ಮಾಡ್ತೀವಿ ಅಥವಾ ಹಚ್ಚ ಹಸಿರಿನ ಮಧ್ಯೆ ಇರ್ತೀವಿ, ಅದರಿಂದ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ ಅಂತ ಇಷ್ಟೇ ವಿಚಾರ ಅಲ್ಲ. ಅದರ ಹಿಂದೆ ಭಾರತೀಯ ತತ್ವಶಾಸ್ತ್ರದ ಒಂದು ದೊಡ್ಡ ವಿಚಾರ ಅಡಗಿದೆ. ಅದೇನು ಅಂತ ಹೇಳಿದ್ರೆ, ನಾವು ಪ್ರಕೃತಿಯನ್ನ, ನೇಚರನ್ನ ಕೇವಲ ಒಂದು ಜಡವಸ್ತುವಾಗಿ ಯಾವತ್ತೂ ನೋಡಿಲ್ಲ. ನಾವು ಎಲ್ಲೋ ಕಾಡಿಗೆ ಹೋದ್ರೆ ಅಲ್ಲಿ ಕಾಣುವಂತಹ ಮರ, ಗಿಡ, ಬೆಟ್ಟ, ಬಂಡೆ, ಕಲ್ಲು ಇದ್ಯಾವುದನ್ನೂ ಕೂಡ ಕೇವಲ ಒಂದು ನಿರ್ಜೀವ ವಸ್ತುವನ್ನಾಗಿ ನಾವು ಯಾವತ್ತೂ ನೋಡಿಲ್ಲ. ಆದ್ರೆ ಎಲ್ಲದರ ಹಿಂದೆ ಒಂದು ಶಕ್ತಿಯನ್ನ ನೋಡ್ತೀವಿ. ನಾವದನ್ನ ದೇವರು ಅಂತ ಕರಿಬಹುದು ಅಥವಾ ನಮ್ಗೆ ಗೋಚರವಾಗದಂಥ ಒಂದು ಶಕ್ತಿ ಅಂತ ಕರಿಬಹುದು. ಅದಕ್ಕೆ ನೀವು ಯಾವ ಯಾವ ಹೆಸರಿಂದ ಬೇಕಾದ್ರೂ ಅದನ್ನ ಕರೆದ್ರೂ ಕೂಡ ಮನುಷ್ಯ ಮನುಷ್ಯರೆಲ್ರಿಗೂ ಕೂಡ ಒಂದು ಅನುಭವ ಅಂತೂ ಬರುತ್ತೆ. ಈ ಪ್ರಕೃತಿಯ ಹಿಂದೆ ಯಾವುದೋ ಒಂದು ಕಾಣದ ಕೈ ಇದೆ, ಯಾವುದೋ ಒಂದು ಅಗೋಚರವಾದ ಶಕ್ತಿ ಇದೆ ಅನ್ನುವಂಥ ಒಂದು ಅನುಭವ ಪ್ರತಿಯೊಬ್ಬ ಮನುಷ್ಯನಿಗೂ ಬರುತ್ತೆ. ಈ ಯೋಚನೆ ಯಾವಾಗ ಮನುಷ್ಯನಿಗೆ ಬರುತ್ತೆ ಆಗ ಅವನ ಮನಸ್ಸು ಪ್ರಫುಲ್ಲವಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಓ ನನಗಿಂತಲೂ ಮೀರಿದ, ನನ್ಗಿಂತಲೂ ದೊಡ್ಡದಾದಂಥ ಒಂದು ಯಾವುದೋ ಶಕ್ತಿ ಇದೆ, ನನ್ನನ್ನ, ಈ ಪ್ರಪಂಚವನ್ನ, ಈ ಪ್ರಕೃತಿಯನ್ನ ಸೃಷ್ಟಿ ಮಾಡಿ ಅದನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿರುವಂಥ ಒಂದು ನನಗೆ ಕಾಣದಂಥ ಒಂದು ಶಕ್ತಿ ಇದೆ ಅಂತ ಮನುಷ್ಯನಿಗೆ ಯಾವಾಗ ಅರಿವು ಬರುತ್ತೆ ಆಗ ಅವನ ಮನಸ್ಸು ಪ್ರಫುಲ್ಲವಾಗುತ್ತೆ, ಮನಸ್ಸು ಹೆಚ್ಚು ನಿರ್ಮಲವಾಗ್ತಾ ಹೋಗುತ್ತೆ. ಹಾಗಾಗಿ ಮನಸ್ಸಿನ ಆರೋಗ್ಯಕ್ಕೆ ನಾವು ಮಾನಸಿಕ ಸ್ವಾಸ್ಥ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಹೆಚ್ಚು ಪ್ರಕೃತಿಯ ಜೊತೆ ಬೆರಿಬೇಕು ಅಂತ ಹೇಳೋದ್ರ ಹಿಂದಿನ ಉದ್ದೇಶ ಅಲ್ಲಿ ಸಿಗುವಂತಹ ಗಾಳಿ, ಬೆಳಕು, ಆಹಾರ ಅಷ್ಟೇ ಅಲ್ಲದೆ ನಮ್ಮ ಯೋಚನೆಗಳಲ್ಲಿ ಬರುವಂತಹ ಬದಲಾವಣೆಗಳು.
ನಾವು ಈ ಸಿಟಿಯ ಲೈಫ್ನಲ್ಲಿರುವಾಗ ಅಂಥ ಯೋಚನೆಗಳು ಬರೋದಿಲ್ಲ. ಯಾಕೆಂದ್ರೆ ನಮ್ಗೆ ಪ್ರಕೃತಿ ಸಹಜವಾದಂಥದ್ದು ಇಲ್ಲೇನೂ ಕಾಣಿಸೋದಿಲ್ಲ. ಅದೇ ಗಾಡಿ, ಅದೇ ಮನೆಗಳು, ಅದೇ ಕಾಂಕ್ರೀಟ್ ಬಿಲ್ಡಿಂಗ್ಸೇ ನಮ್ಮ ಕಣ್ಣಿಗೆ ಕಾಣುವಂಥದ್ದು. ಆದ್ರೆ ಪ್ರಕೃತಿಯ ಮಧ್ಯೆ ಹೋದಾಗ ಮನುಷ್ಯ ಆದವನು ಎಷ್ಟು ಚಿಕ್ಕವನಿದ್ದಾನೆ, ಮನುಷ್ಯನಿಗೂ ಮೀರಿದಂಥ ಒಂದು ದೊಡ್ಡ ಶಕ್ತಿ ಇದೆ ಅನ್ನುವಂಥ ಯೋಚನೆಗಳು ಮನುಷ್ಯನಿಗೆ ಬರ್ತಾ ಹೋಗುತ್ತೆ. ಈ ರೀತಿ ಯೋಚನೆ ಬಂದಾಗ ಮನಸ್ಸು ಹೆಚ್ಚು ಶಕ್ತಿಶಾಲಿ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಇದೇ ಆಧಾರದ ಮೇಲೆ ಕುಡಿತದಿಂದ, ಮದ್ಯಪಾನದಿಂದ ವ್ಯಸನದಲ್ಲಿ ಒಳಗಾಗಿರುವಂಥವರಿಗೆ ಒಂದು ಟ್ರೀಟ್ಮೆಂಟ್ ಕೊಡ್ತಾರೆ. ಅದಕ್ಕೆ ಟ್ವೆಲ್ವ್ ಸ್ಟೆಪ್ಸ್ ರಿಕವರಿ ಅಂತ ಕರೀತಾರೆ. ಉದಾಹರಣೆಗೆ ಯಾರಿಗೆ ಅತಿಯಾದ ಆ ಕುಡಿತದ ಮೇಲೆ, ಆಲ್ಕೋಹಾಲ್ ಮೇಲೆ ಅವಲಂಬನೆ ಆಗಿರುತ್ತೆ ಅಂಥವರನ್ನ ನಾವು ಯಾವ್ದಾದ್ರು ರಿಹ್ಯಾಬಿಲಿಟೇಷನ್ಗೆ ಸೇರಿಸಿದಾಗ ಅವರು ಟ್ವೆಲ್ವ್ ಸ್ಟೆಪ್ಸ್ ರಿಕವರಿಯನ್ನ ಅವರಿಗೆ ಹೇಳ್ಕೊಡ್ತಾರೆ. ಆ ಟ್ವೆಲ್ವ್ ಸ್ಟೆಪ್ಸ್ ರಿಕವರಿಯ ಸಾರಾಂಶ ಏನು ಅಂತ ಕೇಳೋದಾದ್ರೆ ಅದರ ಸಾರಾಂಶ ಇಷ್ಟೇ: ನಾನು ಈ ಮದ್ಯಪಾನಕ್ಕೆ ಒಳಗಾಗಿದ್ದೀನಿ, ಆದ್ರೆ ನನ್ನ ಈ ಸಮಸ್ಯೆಗಿಂತ ಮೀರಿದ ಒಂದು ದೊಡ್ಡ ಶಕ್ತಿ ಇದೆ, ಅದು ನನ್ನನ್ನ ಈ ಸಮಸ್ಯೆಯಿಂದ ಆಚೆ ಕರ್ಕೊಂಡು ಬರುತ್ತೆ ಅಂತ ಹೇಳಿ ಯೋಚನೆ ಮಾಡುವಂತ ಒಂದು ಪರಿಕಲ್ಪನೆ. ಅದು ಹೇಗಾದ್ರೂ ಇರ್ಲಿ, ಆದ್ರೆ ಅದ್ರ ಹಿಂದಿರೋ ತತ್ವ ನಾನಿವತ್ತು ಹೇಳ್ತಾ ಇರುವಂತ ವಿಚಾರಕ್ಕೆ ಬಹಳ ಹತ್ತಿರವಾಗಿರುವಂಥದ್ದು. ಯಾವಾಗ ಮನುಷ್ಯನಿಗೆ ತನಗಿಂತಲೂ ಮೀರಿದ ಒಂದು ಶಕ್ತಿ ಇದೆ ಅನ್ನುವಂಥ ಅನುಭವ ಬರ್ತಾ ಹೋಗುತ್ತೆ, ಆಗ ಆ ಆ ಮನುಷ್ಯ ಸಹಜವಾಗಿ, ಓ ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ನಾನು ನನ್ನನ್ನ ನಾನು ಕಂಟ್ರೋಲಲ್ಲಿ ಇಟ್ಕೊಳ್ಬಹುದು, ಅಥವಾ ನಾನು ಆ, ಆ ದೊಡ್ಡ ಶಕ್ತಿಯಿಂದ ಪ್ರೇರಿತನಾಗಿ ನಾನು ನನ್ನ ಜೀವನವನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು ಅಂತ ಒಂದು ರೀತಿಯ ಸಕಾರಾತ್ಮಕ ಯೋಚನೆಗಳು ಬರ್ತಾ ಹೋಗುತ್ತೆ. ಅದೇ ಕಾರಣಕ್ಕೆ ಅಲ್ವಾ ಇವತ್ತು ನಾವು ಎಷ್ಟೋ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಮ ಜನರು ಗುಂಪು ಕಟ್ಕೊಂಡು ಹೋಗೋದು ಯಾಕೆ ಅಂತ ನೋಡಿದಾಗ ಅರ್ಥ ಆಗುವಂಥದ್ದು. ಯಾಕೆ ಮನುಷ್ಯರು ಅಷ್ಟು ದೇವಸ್ಥಾನಗಳಿಗೆ ಅಥವಾ ಬೇರೆ ಬೇರೆ ಚರ್ಚ್ಗಳಿಗೆ, ಮಸೀದಿಗಳಿಗೆ ಯಾಕೆ ಹೋಗ್ತಾರೆ ಜನ ಅಂತ ಕೇಳಿದ್ರೆ, ಅಲ್ಲಿ ಹೋಗುವಂತಹ ಮನುಷ್ಯರಿಗೆ ಏನೋ ಒಂದು ರೀತಿಯ ಅನುಭವ ಬರುತ್ತೆ, ನನಗಿಂತಲೂ ದೊಡ್ಡದಾದ ಒಂದು ಶಕ್ತಿ ಇದೆ, ನನ್ನನ್ನ ನಿಯಂತ್ರಣ ಮಾಡ್ತಾ ಇರುವಂತಹ ಈ ಪ್ರಕೃತಿಯನ್ನ, ಈ ಜಗತ್ತನ್ನೇ ನಿಯಂತ್ರಣ ಮಾಡ್ತಾ ಇರುವಂತಹ ಶಕ್ತಿ ಇದೆ, ಆ ಶಕ್ತಿ ನನಗೆ ಶಕ್ತಿ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡುವ ಒಂದು ಪರಿಕಲ್ಪನೆ. ಇದು ಮನುಷ್ಯ ಸಹಜವಾಗಿ ಪ್ರತಿಯೊಬ್ಬರಲ್ಲೂ ಇರುವಂತಹ ಒಂದು ಗುಣ. ಈ ಯೋಚನೆ ಬರ್ಲಿಕ್ಕೆ ಬೇರೆ ಬೇರೆ ದಾರಿ ಇದೆ, ಆದ್ರೆ ಪ್ರಮುಖವಾದ ದಾರಿ, ತುಂಬಾ ಶಕ್ತಿಶಾಲಿಯಾದಂತಹ ದಾರಿ ನಾವು ಪ್ರಕೃತಿಯ ಜೊತೆಗೆ ಒಡನಾಟ ಮಾಡಿದಾಗ. ಮನುಷ್ಯ ಎಷ್ಟು ಪ್ರಕೃತಿಯ ಜೊತೆ ಒಡನಾಟ ಮಾಡ್ತಾನೆ ಅಷ್ಟು ಅವನ ಮನಸ್ಸು ಹೆಚ್ಚು ಪ್ರಸನ್ನವಾಗಿರುತ್ತೆ ಮತ್ತು ಅದರಲ್ಲಿ ಯಾವುದೇ ಒಂದು ರೀತಿಯ ಕಲ್ಮಶಗಳು ಅಥವಾ ಗೊಂದಲಗಳು ಇರೋದಿಲ್ಲ. ಇದೇ ಕಾರಣಕ್ಕೆ ನೀವು ಈ ಕಾಡಂಚಲ್ಲಿರುವಂತಹ ಮನುಷ್ಯರನ್ನ ಗಮನಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಆ ಕಾಡಂಚಲ್ಲಿರುವಂತಹ ಮನೆಗಳು ಅಥವಾ ಅಲ್ಲಿರುವಂತಹ ಒಂದು ಸಮುದಾಯಗಳು, ಅವ್ರನ್ನೆಲ್ಲ ನೀವು ಗಮನಿಸಿದ್ರೆ ಅವರು ಹೆಚ್ಚು ಒತ್ತಡದಲ್ಲಿ ಇರೋದಿಲ್ಲ. ಈ ನಗರದಲ್ಲಿರುವಂತಹ ಮನುಷ್ಯರಲ್ಲಿರುವಂತಹ ಒತ್ತಡ ಅವರಲ್ಲಿ ಕಾಣೋದಿಲ್ಲ. ಅವರು ಸಹಜವಾಗಿ ನಿಧಾನವಾಗಿ ಬೆಳಗ್ಗೆ ಏಳ್ತಾರೆ, ತಮ್ಮ ತಮ್ಮ ಕೆಲಸ ಮಾಡ್ಕೊಳ್ತಾರೆ, ತಮಗೇನ್ ಅವಶ್ಯಕತೆ ಇದೆ ಅದನ್ನ ನೋಡ್ಕೊಳ್ತಾರೆ, ಮತ್ತೆ ಅವರು ತಮ್ಮ ಜೀವನವನ್ನ ನಡೆಸ್ತಾ ಹೋಗ್ತಾರೆ. ಅಂದ ಮಾತ್ರಕ್ಕೆ ಅವ್ರಿಗೆ ಕಷ್ಟ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನಗರಗಳಲ್ಲಿರುವಂತಹ ಮನುಷ್ಯರಲ್ಲಿರುವ ಒತ್ತಡ, ಗೊಂದಲ, ಕಸಿವಿಸಿ ಈ ರೀತಿಯ ಸಮಸ್ಯೆಗಳು ನಿಮ್ಗೆ ಅಲ್ಲಿನ ಜನರಲ್ಲಿ ನಿಮ್ಗೆ ಅಷ್ಟಾಗಿ ಕಾಣೋದಿಲ್ಲ. ಹಾಗಾಗಿ ಪ್ರಕೃತಿಯ ಜೊತೆಯಲ್ಲಿರೋದು, ಪ್ರಕೃತಿಯನ್ನ ಅರ್ಥ ಮಾಡ್ಕೊಳ್ತಾ ಅದರಲ್ಲಿ ಒಂದು ದೈವಿಕ ಶಕ್ತಿ ಇದೆ ಅಂತ ಯೋಚನೆ ಮಾಡ್ತಾ ಹೋಗೋದು ಮನುಷ್ಯನ ಮನಸ್ಸಿಗೆ, ಮಾನಸಿಕ ಆರೋಗ್ಯಕ್ಕೆ ಬಹಳ ಬಹಳ ಮುಖ್ಯವಾಗಿರುವಂಥದ್ದು. ದುರಾದೃಷ್ಟವಶಾತ್ ನಾವು ಕಾಡನ್ನು ಕಳ್ಕೊಳ್ತಾ ಇದ್ದೀವಿ. ಆದ್ರೆ ಇರುವ ವಿಚಾರಗಳಲ್ಲಿ ಅಥವಾ ಇರುವ ಕಾಡನ್ನೇ ಅಥವಾ ನಮ್ಮ ಮನೆ ಹತ್ರ ಇರುವಂತಹ ಮರಗಳು, ಗಿಡಗಳು ಇದನ್ನ ಕಾಪಾಡೋದ್ರ ಮುಖಾಂತರವೇ ನಾವು ಪ್ರಕೃತಿಯನ್ನ ಅನುಭವಿಸಬಹುದು ಮತ್ತು ಅದರ ಮುಖಾಂತರ ನಾವು ಒಂದು ರೀತಿಯ ದೈವಿಕ ಶಕ್ತಿಯನ್ನ ಅರ್ಥ ಮಾಡ್ಕೊಳ್ಬಹುದು. ಅದರಿಂದ ಮನಸ್ಸನ್ನ, ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು. ಹೀಗೆ ಪಾಸಿಟಿವ್ ಲೈಫ್ ಅನ್ನ ನಡೆಸಲಿಕ್ಕೆ ನಮ್ಮ ಪ್ರಕೃತಿ ಮತ್ತು ಅಧ್ಯಾತ್ಮ ಬಹಳ ಸಹಕಾರಿಯಾಗತ್ತೆ.